ಸ್ನೇಹಿತರೆ, ನಾನು ಕಾಮೆಂಟ್ ಮಾಡಿ ಅಂದ ಪ್ರಶ್ನೆಗೆ ನೀವೆಲ್ಲ ಉತ್ತರ ಕೊಟ್ಟಿದ್ದೀರಾ. ಮುಂದೆ ಕಥೆಯನ್ನು ಕೇಳಿ ನಿಮಗೆ ಗೊತ್ತಾಗುತ್ತೆ. ಭೂಮಿ, ನೀನು ತುಂಬ ದಿನದಿಂದ ಏನು ಕೇಳಬೇಕು ಅಂತಿದ್ದೆ ಅಲ್ವಾ? ಕೇಳು. ಎದೆಗೆ ಹೊರಗಿ ಕುಳಿತವಳನ್ನು ಇನ್ನಷ್ಟು ಬಳಸಿ ಕೇಳಿದನು. ನಿಮಗೆ ಹೇಗೆ ಗೊತ್ತು? ಪ್ರಶ್ನಿಸಿದಳು ಭೂಮಿ. ಹೇಗೋ ಗೊತ್ತು. ಈಗ ನೀನು ನನ್ನ ಆಸೆಯಂತೆ ಪ್ರೀತಿ ಹೇಳಿದೆ. ನಾನು ನಿನ್ನ ಪ್ರಶ್ನೆಗೆ ಉತ್ತರಿಸುತ್ತೇನೆ, ಕೇಳು. ತಲೆ ಸವರಿ ಕೇಳಿದನು. ಅದು ನಿಮ್ಮ ತಂದೆ ಬಗ್ಗೆ ಹೇಳಿ. ಅದರ ಬಗ್ಗೆ ಮಾತು ಬಂದಾಗ ನಿಮ್ಮ ಕಣ್ಣಲ್ಲಿ ಕೋಪ ಕಾಣುತ್ತೆ. ಅದಕ್ಕೆ ಕಾರಣ ಏನು? ಮನದಲ್ಲಿರುವ ಪ್ರಶ್ನೆಗಳನ್ನು ಕೇಳಿಬಿಟ್ಟಳು ಭೂಮಿ. ಹೇಳ್ತೀನಿ ಭೂಮಿ, ಎಲ್ಲ ಹೇಳ್ತೀನಿ. ಅವಳೊಂದಿಗೆ ಯಾವುದೇ ಮುಚ್ಚುಮರೆ ಇರಬಾರದು, ಎಲ್ಲವನ್ನು ಹೇಳಬೇಕು ಎಂದುಕೊಂಡವನು ಮನ ತೆರೆದಿಟ್ಟನು. ಸೂರ್ಯ ತನ್ನ ಮನವನ್ನು ಮೊದಲ ಬಾರಿಗೆ ಭೂಮಿಯ ಎದುರು ತೆರೆದಿಟ್ಟಿದ್ದನು. ನಾನು ಹೇಳಿದ್ದೇನೆ, ನಿನಗೆ ಗೊತ್ತಾಗಿದೆ ಅಲ್ವಾ? ಹೌದು ಭೂಮಿ, ನನಗೆ ನನ್ನ ತಂದೆ ಎನಿಸಿಕೊಂಡ ಮನುಷ್ಯನ ಮೇಲೆ ಕೋಪ, ತುಂಬ ಕೋಪ ಇದೆ. ಈ ಜನ್ಮದಲ್ಲಿ ಆ ಮನುಷ್ಯನ ಮುಖ ನೋಡಬಾರದು ಅಂತ ಇಪ್ಪತ್ತು ವರ್ಷಗಳ ಕೆಳಗೆ ನಿರ್ಧಾರ ಮಾಡಿದ್ದೀನಿ. ನಾನು ಯಾವಾಗಲೂ ಹೇಳುವ ಹಾಗೆ ಅಮ್ಮನೇ ನನಗೆ ಪ್ರಪಂಚ. ಅಮ್ಮ ಬಡವರ ಮನೆಯಲ್ಲಿ ಹುಟ್ಟಿದ್ದು. ಎಷ್ಟು ಬಡತನ ಎಂದರೆ ಒಂದು ಹೊತ್ತಿನ ಊಟ ಸಿಕ್ಕರೆ ಆ ದಿನ ಹಬ್ಬ ಅವರಿಗೆ ಅಂತ ಮನೆಯಲ್ಲಿ ನಾಲ್ಕು ಹೆಣ್ಣು ಮಕ್ಕಳು ಪೈಕಿ ಅಮ್ಮ ಮೂರನೆಯವಳು. ಅವರೆಲ್ಲ ಕೆಲಸಕ್ಕೆಂದು ವಲಸೆ ಹೋಗ್ತಾ ಇದ್ದಾರಂತೆ. ಹಾಗೆ ವಲಸೆ ಹೋದಾಗ ಅಪಘಾತದಲ್ಲಿ ಅವರ ತಾಯಿ ಅಕ್ಕನ ಕಳೆದುಕೊಂಡಿದ್ದು. ಉಳಿದಿದ್ದು ಅಪ್ಪ ಮತ್ತು ತಂಗಿ. ನಂತರ ಒಂದು ಊರಿನಲ್ಲಿ ಕಾಯಮಾಗಿ ನೆಲೆಸಿ ಕೂಲಿ ಕೆಲಸ ಮಾಡಲು ಶುರು ಮಾಡಿದ್ದರಂತೆ. ಅಪ್ಪನ ಜೊತೆ ಸೇರಿ ಗಂಡು ಮಕ್ಕಳ ರೀತಿ ಅಮ್ಮ ಎಲ್ಲ ಕೆಲಸ ಮಾಡ್ತಾ ಇದ್ರಂತೆ. ಹಾಗೆ ದುಡಿದು ತಂಗಿಯನ್ನು ಒಳ್ಳೆ ಮನೆಗೆ ಮದುವೆ ಮಾಡಿಕೊಟ್ಟರಂತೆ. ಇನ್ನು ತನ್ನ ಜೀವನ ನೋಡಿಕೊಳ್ಳಬೇಕು ಅನ್ನುವ ಸಮಯಕ್ಕೆ ತಾತ ಆರೋಗ್ಯ ಸರಿಯಿಲ್ಲದೆ ಸಾವನ್ನಪ್ಪಿದ್ದಾರೆ. ಅಮ್ಮ ಅಕ್ಷರಶಃ ಒಂಟಿಯಾಗಿದ್ದರು. ಆ ಸಮಯದಲ್ಲಿ ಅಮ್ಮನ ಜೀವನಕ್ಕೆ ಬಂದಿದ್ದೇ ಆ ವ್ಯಕ್ತಿ. ಅಗರ್ಭ ಶ್ರೀಮಂತರ ಮನೆಯ ಒಬ್ಬನೇ ಮಗ. ನೋಡಲು ಸುಂದರ, ಒಳ್ಳೆಯ ಮನೆತನ, ಸಾಕಷ್ಟು ಹಣ. ಈಗಿರುವ ಅವನಿಗೆ ಹೆಣ್ಣು ಕೊಡಲು ಜನ ಮನೆ ಮುಂದೆ ಸಾಲು ನಿಲ್ಲುತ್ತಿದ್ದರು. ಅವನು ಅಮ್ಮನನ್ನು ಹೇಗೆ ಪ್ರೀತಿಸಿದನೋ, ಅಮ್ಮ ಅವನ ಪ್ರೀತಿಯನ್ನು ಹೇಗೆ ಒಪ್ಪಿದರೋ, ಆ ಪುಣ್ಯಾತ್ಮನಿಗೆ ಮನೆಯವರ ಎದುರು ಮಾತನಾಡುವ ಧೈರ್ಯ ಇರಲಿಲ್ಲ. ಯಾರಿಗೂ ತಿಳಿಯದಂತೆ ಮದುವೆಯಾಗಿದ್ದರು. ಅವರ ಪ್ರೀತಿಯ ಸಂಕೇತವಾಗಿ ಹುಟ್ಟಿದ್ದು ನಾನು. ಅಮ್ಮನಿಗೆ ಮೊದಲಿನಿಂದಲೂ ಗಂಡು ಮಗು ಎಂದರೆ ತುಂಬ ಇಷ್ಟ. ನನ್ನ ತುಂಬ ಅಂದರೆ ತುಂಬ ಪ್ರೀತಿಯಿಂದ ಬೆಳೆಸಿದ್ದು ಅವರು. ತನಗೆ ಎಷ್ಟೇ ಕಷ್ಟಗಳಿದ್ದರೂ ನನ್ನ ಹತ್ತಿರ ಅದರ ನೆರಳು ಕೂಡ ಸೋಕದಂತೆ ಬೆಳೆಸಿದ್ದಾರೆ. ಅಮ್ಮ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲೇ ನೆರಳಿನಲ್ಲಿ ಕುಳಿತು ಆಟ ಆಡ್ತಿದ್ದ ನೆನಪು ನನಗಿನ್ನೂ ನೆನಪಿದೆ. ನನಗೆ ಅಪ್ಪ ಎನಿಸಿಕೊಂಡ ವ್ಯಕ್ತಿಯ ತೋಳಲ್ಲಿ ಆಡಿದ್ದು ನೆನಪೇ ಇಲ್ಲ. ನನಗೆ ಬುದ್ಧಿ ತಿಳಿಯಲು ಶುರುವಾಗಿದ್ದಿನಿಂದ ಗೊತ್ತಾಗಿದ್ದು ಆ ವ್ಯಕ್ತಿ ನನ್ನ ಅಪ್ಪನೆಂದು. ತಿಂಗಳಿಗೊಮ್ಮೆ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದನು. ಅಷ್ಟು ದಿನ ಅಮ್ಮನ ತೋಳಲ್ಲಿ ಇರುತ್ತಿದ್ದ ನಾನು ಅವನ ಹತ್ತಿರ ಕೂಡ ಹೋಗುತ್ತಿರಲಿಲ್ಲ. ಎಷ್ಟೇ ರಮಿಸಿ ಎತ್ತಿಕೊಂಡರೂ ಐದು ನಿಮಿಷಕ್ಕಿಂತ ಜಾಸ್ತಿ ಅವನ ಜೊತೆ ಇರುತ್ತಿರಲಿಲ್ಲ. ನನಗೆ ತುಂಬ ಚೆನ್ನಾಗಿ ನೆನಪಿದೆ ಭೂಮಿ. ಆ ದಿನ ನನ್ನ ಏಳನೇ ವರ್ಷದ ಬರ್ತ್ಡೇ. ಖುಷಿಯಿಂದ ಇದ್ದವನಿಗೆ ಸ್ನೇಹಿತರ ಮಾತುಗಳು ಬಹುವಾಗಿ ಚುಚ್ಚಿದವು. ಏನೋ ಸೂರ್ಯ, ನಿಮ್ಮಪ್ಪ ಇವತ್ತಾದರೂ ಬರ್ತಾರಾ ಎಂದೊಬ್ಬ ಕೇಳಿದಾಗ, ಲೋ, ನಮ್ಮಪ್ಪ ಯಾವಾಗಲೂ ಮನೆಯಲ್ಲಿ ಇರುತ್ತಾರೆ, ನಿಮ್ಮಪ್ಪ ಯಾಕೆ ಹಾಗೆ ಇನ್ನೊಬ್ಬ ಕೇಳಿದ.
ಅಪ್ಪನಿಗೆ ಕೆಲಸ ಜಾಸ್ತಿ, ನಾನು ಉತ್ತರಿಸಿದೆ. ಆಗ ಒಬ್ಬ ನಮ್ಮನೆ ಹತ್ತಿರ ಮಾತಾಡ್ತಾ ಇದ್ರು. ಇವರ ಅಮ್ಮ ಸರಿ ಇಲ್ವಂತೆ ಕಣೋ, ಅವರು ಇವನಪ್ಪ ಅನ್ನುವುದು ಅನುಮಾನ ಅಂತೆ, ಎಲ್ಲೋ ಕೆಲಸಕ್ಕೆ ಹೋಗ್ತಾರಲ್ಲ ಅಲ್ಲಿಂದ ಸಂಬಂಧ ಶುರುವಾಗಿತ್ತಂತೆ ಎಂದು ಬಿಟ್ಟ. ಅವನು ಹೇಳಿದ್ದು ಏನು ಅಂತ ಸರಿಯಾಗಿ ತಿಳಿಯದೇ ಇದ್ದರೂ ಬೇರೆ ಹೆಣ್ಣು ಮಕ್ಕಳು ಅಮ್ಮನ ಬಗ್ಗೆ ತಪ್ಪಾಗಿ ಮಾತನಾಡಿದ್ದಾರೆ, ಅದನ್ನು ಅವನು ಕೇಳಿಸಿಕೊಂಡು ಹೇಳ್ತಾ ಇದ್ದಾನೆ ಅಂತ ಗೊತ್ತಾಯಿತು. ಕೋಪದಲ್ಲಿ ಅವನ ಕೆನ್ನೆಗೆ ಹೊಡೆದು ಬಂದುಬಿಟ್ಟೆ. ನಾನು ಮನೆಗೆ ಹೋಗುವಷ್ಟರಲ್ಲಿ ಅವನ ತಾಯಿ ಮನೆಗೆ ಬಂದು ಗಲಾಟೆ ಮಾಡಿದ್ದರು. ಮನೆಗೆ ಹೋದ ತಕ್ಷಣ ಅಮ್ಮ ನನ್ನ ಕೆನ್ನೆಗೆ ಹೊಡೆದು ಯಾಕೋ ಹೊಡೆದೆ ಅವನಿಗೆ ಅಂತ ಕೇಳಿದರು. ಫಸ್ಟ್ ಟೈಮ್ ಅಮ್ಮ ನನ್ನ ಮೇಲೆ ಕೈ ಮಾಡಿದ್ದು. ಅಳ್ತಾ ಅವನು ಅಂದಿದ್ದನ್ನು ಹೇಳಿದಾಗ ಅಮ್ಮ ಹಣೆ ಚಚ್ಚಿಕೊಂಡು ಅಳುತ್ತಾ, ನನ್ನ ಜೀವನದಲ್ಲಿ ಯಾಕೆ ಹೀಗೆ ಆಗುತ್ತೆ, ಹೆಣ್ಣು ಬಡತನದಲ್ಲಿ ಹುಟ್ಟಲೇಬಾರದು ಅಂದರು. ನಾನು ಮಾಡಿದ ತಪ್ಪಿಗೆ ಅಳ್ತಾ ಇರೋದು ಎಂದುಕೊಂಡು ನಾನು ಇನ್ಯಾವತ್ತೂ ಯಾರಿಗೂ ಹೊಡೆಯಲ್ಲ ಅಮ್ಮ ಅಂತ ತಬ್ಬಿಕೊಂಡು ಸಮಾಧಾನ ಮಾಡಿದೆ. ಆ ದಿನ ಆ ವ್ಯಕ್ತಿ ಮನೆಗೆ ಬಂದಿದ್ದ. ಸೂರ್ಯ, ನಿನಗೆ ಏನು ತಂದಿದ್ದೀನಿ ನೋಡು ಅಂತ ಯಾವುದೋ ಆಟಿಕೆಯನ್ನು ತೋರಿಸಿದಾಗ ತೆಗೆದುಕೊಳ್ಳದೆ ಕೋಣೆ ಸೇರಿದೆ. ಅಮ್ಮನ ಬಗ್ಗೆ ಬೇರೆಯವರು ಮಾತನಾಡೋಕೆ ಅವನೇ ಕಾರಣ ಅಂತ ಕೋಪ ಇತ್ತು ನನಗೆ. ಸೂರ್ಯ, ನಿನ್ನ ಅಪ್ಪ ಕಣೋ ಅವರು, ಅಮ್ಮ ಸಮಾಧಾನ ಮಾಡಲು ಬಂದಿದ್ದರು. ನನಗೆ ಅಪ್ಪ ಇಲ್ಲ, ನೀನೇ ನನಗೆ ಎಲ್ಲ ಎಂದಿದ್ದೆ. ಅವನಿಗೆ ಕೋಪ ಬಂದಿದ್ದೆ ಅನಿಸುತ್ತೆ. ಅನ್ನಪೂರ್ಣ, ನಾನು ಹೋಗ್ತೀನಿ ಅಂತ ಹೋದ. ಆ ವ್ಯಕ್ತಿ ಮತ್ತೆ ಬರಲೇ ಇಲ್ಲ. ಅಮ್ಮ ಜಗತ್ತನ್ನೇ ಬಿಟ್ಟು ಹೋದರೂ ಕೂಡ ಅಮ್ಮನ ಸಾವಿಗೆ ಅವನೇ ಕಾರಣವಾಗಿರುವಾಗ ಯಾವ ಮುಖ ಇಟ್ಕೊಂಡು ಬರ್ತಾನೆ? ಸೂರ್ಯ ಮುಷ್ಟಿ ಬಿಗಿದನು. ಸಮಾಧಾನ ಮಾಡಿಕೊಳ್ಳಿ, ನೀವು ಏನು ಹೇಳಬೇಡಿ. ಈಗ ಭೂಮಿ ಸಮಾಧಾನಿಸಲು ನೋಡಿದಳು. ಇಲ್ಲ ಭೂಮಿ, ಇವತ್ತು ನಾನು ಎಲ್ಲ ಹೇಳಬೇಕು. ಕೊಂಚ ಸುಧಾರಿಸಿಕೊಂಡು ಮತ್ತೆ ಮಾತು ಪ್ರಾರಂಭಿಸಿದನು ಸೂರ್ಯ. ಅಮ್ಮನ ಸಾವಿಗೆ ಅವನೇ ಕಾರಣ ಭೂಮಿ. ಆ ದಿನ ಹೋದವನು ಮೂರು ತಿಂಗಳಾದರೂ ಬರಲಿಲ್ಲ. ಹೀಗೆ ಒಂದು ದಿನ ನಾನು ಶಾಲೆಯಿಂದ ಬಂದಾಗ ಮನೆಯ ಮುಂದೆ ಒಬ್ಬ ಹೆಂಗಸಿನ ಜೊತೆ ನಾಲ್ಕೈದು ಜನ ನಿಂತಿದ್ದರು. ನನ್ನ ನೋಡಿ, ಏನು ನಿನ್ನ ಹೆಸರು, ನೀನು ಅನ್ನಪೂರ್ಣ ಮಗನ ಅಂತ ಕೇಳಿದರು. ನಾನು ತಲೆ ಆಡಿಸಿದೆ. ಅವರು ಗುಸುಗುಸು ಏನೋ ಮಾತನಾಡಿಕೊಂಡರು. ಇಷ್ಟು ದೊಡ್ಡ ಮಗ ಇದ್ದಾನೆ, ಎಂಟು ವರ್ಷ ಆಗಿದೆ ಮದುವೆಯಾಗಿ, ಎಂಟು ವರ್ಷಗಳಿಂದ ಗುಟ್ಟಾಗಿ ಇಟ್ಟುಕೊಂಡು ನಮ್ಮ ಕಣ್ಣಿಗೆ ಮಣ್ಣೆರಚಿಬಿಟ್ಟ. ಇವಳಿಂದಾನೆ ನನ್ನ ಮಗಳ ಬಾಳು ಹಾಳಾಗಿದ್ದು ಅಂತೇನೋ ಆ ಮಹಿಳೆ ಹೇಳ್ತಾ ಇದ್ದರು. ಅಮ್ಮ ಕೆಲಸ ಮುಗಿಸಿ ಬಂದಾಗ ಅವರು ಬಾಗಿಲಲ್ಲೇ ಕೂತಿದ್ದರು. ಯಾರು ನೀವು, ಏನು ಬೇಕಿತ್ತು? ಸೂರ್ಯ ಒಳಗೆ ಕರೆಯೋದಲ್ವಾ? ಅಮ್ಮ ಒಳಗೆ ಬರುತ್ತಾ ಹೇಳಿದಾಗ ಅವರು ಮೌನವಾಗಿ ಹಿಂಬಾಲಿಸಿದರು. ಒಳಗೆ ಬಂದವರೇ ಆ ವ್ಯಕ್ತಿಯ ಹೆಸರು ಕೇಳಿದಾಗ ಅಮ್ಮ ಆಶ್ಚರ್ಯದಿಂದ ಆಗಿ ನಿಂತಿದ್ದರು. ಏನೇ ಶ್ರೀಮಂತರ ಮಕ್ಕಳನ್ನು ಬುಟ್ಟಿಗೆ ಹಾಕಿಕೊಂಡು ಆಸ್ತಿ ಒಡಿಬೇಕು ಅನ್ನೋ ಪ್ಲಾನ ಇಷ್ಟು ದಿನದ್ದು ಆಯಿತು ಕಣೆ, ಇನ್ಮೇಲೆ ನಿನ್ನ ಆಟ ನಡೆಯಲ್ಲ, ಆ ಹೆಂಗಸು ಮಾತನಾಡಿದರು. ಸ್ವಲ್ಪ ಹೊತ್ತು ಏನೇನೋ ಮಾತುಕತೆ ನಡೆಯಿತು. ಕೋಪ ಹೆಚ್ಚಾಗಿ ಆ ಹೆಂಗಸು ಅಮ್ಮನ ಕೆನ್ನೆಗೆ ಹೊಡೆದಳು. ಹೊಡೆದ ರಭಸಕ್ಕೆ ಗೋಡೆಗೆ ತಲೆ ಬಡಿದು ಅಮ್ಮನ ತಲೆಯಿಂದ ರಕ್ತ ಬಂದಿತು. ತಕ್ಷಣ ನಾನು ಅವರತ್ತ ಓಡಿದೆ. ಇನ್ನು ಮುಗೀತು ಇವಳ ಕತೆ, ಬಡವರು ಇರಬೇಕಾದ ಜಾಗದಲ್ಲಿ ಇರಬೇಕು ಅಂತ ಹೇಳ್ತಾ ಹೋಗೇ ಬಿಟ್ಟರವರು. ಯಾರು ನೀವು, ಅಮ್ಮನ ಏಕೆ ಹೊಡಿದ್ರಿ, ಏನು ಬೇಕು ನಿಮಗೆ? ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡದೆ, ನನ್ನ ಕಣ್ಣೀರನ್ನು ಲೆಕ್ಕಿಸದೆ ಅವರೆಲ್ಲ ಅಟ್ಟಹಾಸದ ನಗು ನಗುತ್ತಾ ಹೋಗೇ ಬಿಟ್ಟರು.
ಗೋಡೆಯಲ್ಲಿದ್ದ ಮೊಳೆ ಬಡಿದ ಅಮ್ಮನ ಹಿಂದೆಲೆಯಿಂದ ರಕ್ತ ಸುರಿತಾ ಇತ್ತು. ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಯಾರ ಸಹಾಯವೂ ಸಿಗದೆ ಅಳುವುದೊಂದೇ ಆಯಿತು ನನ್ನಿಂದ. ನಾನಿನ್ನು ಆ ದಿನವನ್ನು ದ್ವೇಷ ಮಾಡ್ತೀನಿ. ಅಮ್ಮನನ್ನು ಉಳಿಸಿಕೊಳ್ಳೋಕೆ ಆಗದೆ ಇದ್ದಿದ್ದು ನನ್ನ ಅಸಹಾಯಕತೆ. ಯಾರೊಬ್ಬರು ನನ್ನ ಸಹಾಯಕ್ಕೆ ಬರಲಿಲ್ಲ. ಬಡತನ ಎನ್ನುವುದು ಅಮ್ಮನ ಜೀವನದ ಪ್ರತಿ ಹಂತದಲ್ಲೂ ಅವರ ನೆಮ್ಮದಿಯನ್ನು, ನಗುವನ್ನು ಕಿತ್ತುಕೊಳ್ಳುತ್ತಾ ಬಂದಿತ್ತು. ಅಮ್ಮ ಪ್ರಜ್ಞೆ ಹೋಗುವ ಸ್ಥಿತಿಯಲ್ಲೂ ನನ್ನ ಕರೆದು, ಸೂರ್ಯ, ನೀನು ಯಾವಾಗಲೂ ಖುಷಿಯಾಗಿರಬೇಕು, ಚೆನ್ನಾಗಿ ಓದಬೇಕು, ದೊಡ್ಡ ವ್ಯಕ್ತಿಯಾಗಿ ಬೆಳೆಯಬೇಕು, ಹಾಗೆ ಅಪ್ಪನ ಜೊತೆ ಚೆನ್ನಾಗಿರಬೇಕು, ಅವರ ಮನಸ್ಸನ್ನು ನೋಯಿಸಬಾರದು ಅಂತ ಹೇಳಿದರು. ನನ್ನ ಕಣ್ಣೆದಿರು ನನ್ನ ಕೈ ಹಿಡಿದುಕೊಂಡು ಅಮ್ಮ ಪ್ರಾಣ ಬಿಟ್ಟರು. ಕೊನೆಯ ಗಳಿಗೆಯಲ್ಲೂ ಆ ಮನುಷ್ಯನ ಬಗ್ಗೆ ಮಾತನಾಡಿದ ಅಮ್ಮನ ಮಾತು ಕೇಳಿದಾಗ ಅಮ್ಮನ ಸ್ಥಿತಿಗೆ ಕಾರಣವಾದವರ ಮಾತು ನೆನಪಾದವು. ಆಗಲೇ ಅವರು ಆ ವ್ಯಕ್ತಿಯ ಮನೆಯವರು ಎಂದು ನನ್ನ ಬುದ್ಧಿಗೆ ಅರಿವಾಗಿತ್ತು. ಹಾಗೆ ಅಮ್ಮನ ಸಾವಿಗೆ ಅವನೇ ಕಾರಣ ಎಂದು ಅಚ್ಚಾಗಿತ್ತು. ರಾತ್ರಿಯ ಸಮಯಕ್ಕೆ ಕೆಲಸ ಮುಗಿಸಿ ಬಂದ ಜನ ಮನೆಗೆ ಬಂದು ನೋಡಿ ಅಮ್ಮನ ಸ್ಥಿತಿಗೆ ಮರುಗಿದರು. ಮುಂದಿನ ಕಾರ್ಯವಿಧಾನಗಳನ್ನು ನನ್ನ ಕೈಯಿಂದ ಮಾಡಿಸಿದರು. ಅದಷ್ಟೇ ನೆನಪಿರುವುದು ನನಗೆ. ಅಮ್ಮ ನನ್ನ ಜೊತೆ ಇಲ್ಲ ಎನ್ನುವ ನೋವಿನಲ್ಲಿ ತಲೆ ತಿರುಗಿ ಬಿದ್ದವನು ಎದ್ದಿದ್ದು ಮೂರು ದಿನಗಳ ನಂತರ. ಎದ್ದಾಗ ಯಾವುದೋ ಅನಾಥಾಶ್ರಮದಲ್ಲಿದ್ದೆ. ಮೂರು ದಿನಗಳಿಂದ ಆಸ್ಪತ್ರೆಯಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿದ್ದೆ ಕಣಪ್ಪ. ಅನಾಥ ಹುಡುಗ, ತಾಯಿ ಸಾವಿನಿಂದ ಹೀಗಾದ ಅಂದರು. ಅದಕ್ಕೆ ಕರ್ಕೊಂಡು ಬಂದೆ, ಆ ಆಶ್ರಮದ ಅಜ್ಜ ಹೇಳಿದರು. ಅಮ್ಮನ ಸಾವಿನಿಂದ ನನ್ನ ಮುಂದಿನ ದಿನಗಳು ಅಲ್ಲೇ ಶುರುವಾದವು. ಅವರೇ ಶಾಲೆಗೆ ಸೇರಿಸಿದರು. ಯಾವಾಗಲೂ ಒಬ್ಬನೇ ಇರ್ತಾ ಇದ್ದೆ. ನಾನಾಯಿತು, ನನ್ನ ಓದಾಯಿತು, ಅಮ್ಮನೇ ನೆನಪಾಯಿತು ಅಂತ ಇದ್ದೆ. ನನ್ನ ಜೊತೆ ಇರ್ತಾ ಇದ್ದ ಹುಡುಗರು ಸ್ವಲ್ಪ ಜೋರು, ನನ್ನ ಮೂಕ ಪ್ರಾಣಿ ಅಂತ ಹೇಳಿ ರೇಗಿಸೋರು. ಹೀಗೆ ವರ್ಷ ಕಳೆದಿರಬೇಕು. ಆಗಲೇ ನಮ್ಮ ಆಶ್ರಮಕ್ಕೆ ಪುರುಷೋತ್ತಮ ಸರ್ ಕುಟುಂಬದ ಜೊತೆ ಬಂದಿದ್ದರು. ಇವತ್ತು ನನ್ನ ತಾಯಿಯ ಜನ್ಮದಿನ, ಅದಕ್ಕೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿಸೋಣ ಅಂತ ಹೇಳಿ ಎಲ್ಲ ಮಕ್ಕಳನ್ನು ಮಾತನಾಡಿಸಿದರು. ಮಮತಾ ಅಮ್ಮನಿಗೆ ನನ್ನ ಮೌನ ತುಂಬ ಇಷ್ಟವಾಗಿತ್ತು. ಈ ಹುಡುಗ ಎಷ್ಟು ಸೈಲೆಂಟ್ ಆಗಿದ್ದಾನೆ ನೋಡಿ ಅಂತ ನನ್ನ ಮುದ್ದಿಸಿದ್ದರು. ಅವರ ಪ್ರಶ್ನೆಗಳಿಗೆ ಉತ್ತರಿಸುತ್ತಿದ್ದ ನಾನು ಅಮ್ಮನ ಬಗ್ಗೆ ಕೇಳಿದಾಗ ಅಳುತ್ತಾ ಅಮ್ಮ ಇಲ್ಲ ಎಂದಿದ್ದೆ. ಅವರಿಗೆ ನನ್ನ ಅಳು ಬಹುವಾಗಿ ನೋವು ನೀಡಿತು. ಹೊರಡುವ ಮುನ್ನ ನಮ್ಮ ಜೊತೆ ಬರ್ತೀಯಾ ಅಂತ ಕೇಳಿದರು. ನನಗೆ ಏನು ಹೇಳಬೇಕು ತಿಳಿಯಲಿಲ್ಲ. ನನ್ನ ಪುಸ್ತಕ ಬರಹ ಎಲ್ಲ ನೋಡಿದ ಗುರುಗಳು, ತುಂಬ ಜಾಣ ಇದೆಯಾ ಕಣೋ, ಬಾ ನನ್ನ ಜೊತೆ, ನಾನು ನಿನ್ನ ಓದಿಸುತ್ತೇನೆಂದು ಕರೆದರು. ನನ್ನ ತಲೆಯಲ್ಲಿ ಸೂರ್ಯ ಚೆನ್ನಾಗಿ ಓದಬೇಕು, ದೊಡ್ಡ ಮನುಷ್ಯ ಆಗಬೇಕು ಅಂತಹ ಅಮ್ಮ ಹೇಳಿದ ಮಾತುಗಳೇ ಇದ್ದವು. ಅವರ ಮಾತಿಗೆ ತಲೆಯಾಡಿಸಿದೆ. ಅವರು ನನ್ನ ಕರೆದುಕೊಂಡು ರಾಜಸ್ಥಾನಕ್ಕೆ ಬರಲು ತಯಾರಾದರು. ಬರುವ ಮುನ್ನ ಅವರನ್ನು ಕರೆದುಕೊಂಡು ಆ ಮನೆಗೆ ಹೋಗಿ ಅಮ್ಮನ ನೆನಪುಗಳನ್ನು ಎತ್ತಿಕೊಂಡು ಬಂದು ಬಿಟ್ಟೆ. ಹೀಗೆ ಇಪ್ಪತ್ತು ವರ್ಷಗಳ ಹಿಂದೆ ಅವರ ಜೊತೆ ರಾಜಸ್ಥಾನಕ್ಕೆ ಬಂದ ನಾನು ಮತ್ತೆಂದು ಅಲ್ಲಿಗೆ ಕಾಲಿಡಲೇ ಇಲ್ಲ. ಅಮ್ಮನ ಕನಸನ್ನು ನನಸಾಗಿಸುವಂತಹ ನನ್ನ ಕೆಲಸ ಆರಂಭವಾಯಿತು. ಗುರುಗಳು ಅತ್ಯುತ್ತಮ ಶಾಲೆಗೆ ಸೇರಿಸಿದ್ದರು. ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಓದುತ್ತಿದ್ದೆ. ಅಲ್ಲೂ ಅದೇ ಕತೆ. ಮೌನವಾಗಿ ಇರುವ ನನ್ನ ಮೇಲೆ ಬೇರೆಯವರ ದಬ್ಬಾಳಿಕೆ ಆರಂಭವಾಗಿತ್ತು. ಒಂದು ದಿನ ಯಾರೋ ಒಬ್ಬ ಅಮ್ಮನ ಫೋಟೋ ತುಳಿದ ಎಂದು ವಿಪರೀತ ಕೋಪ ಬಂದಿತ್ತು ನನಗೆ. ಅದೇ ಕೋಪದಲ್ಲಿ ಅವನಿಗೆ ಹೊಡೆದು ಬಿಟ್ಟೆ. ನನ್ನ ಕೋಪ ನೋಡಿ ಎಲ್ಲರೂ ಭಯಬಿದ್ದರು. ನನ್ನಿಂದ ಅಂತರ ಕಾಯ್ದುಕೊಂಡರು. ಕೋಪಕ್ಕೆ ಎಲ್ಲರೂ ಹೆದರುತ್ತಾರೆಂದು ತಿಳಿದ ನಾನು ಅಂದಿನಿಂದ ಕೋಪವನ್ನೇ ಮೈಗೂಡಿಸಿಕೊಂಡು ಬೆಳೆದೆ.
ಹೃದಯದಲ್ಲಿ ಅಮ್ಮನ ನೆನಪನ್ನು ಹೊರತುಪಡಿಸಿ ಬೇರೆ ಯಾವ ಭಾವಕ್ಕೂ ಜಾಗವಿಲ್ಲದಂತೆ ಬೆಳೆದೆ. ಗುರುಗಳು ಹೆಮ್ಮೆ ಪಡುವಂತೆ ಓದಿನಲ್ಲಿ ಸಾಧನೆ ಮಾಡಿದೆ. ಪ್ರತಿ ಬಾರಿ ನನಗೆ ಬಹುಮಾನ ಬಂದಾಗ ಅಮ್ಮ ಖುಷಿಪಡುತ್ತಾಳೆ ಎನ್ನುವುದು ನನ್ನ ನಂಬಿಕೆ. ಗುರುಗಳು ಇಂಜಿನಿಯರ್ಗೆ ಒಳ್ಳೆಯ ಭವಿಷ್ಯ ಇದೆ, ಓದು ಅಂತ ವಿದೇಶದಲ್ಲಿ ಓದಿಸಿದರು. ಓದಿದೆ. ಓದುತ್ತಲೇ ಒಂದು ಸ್ಟಾರ್ಟಪ್ನ ಯೋಜನೆ ತಯಾರಿಸಿದೆ. ಗುರುಗಳ ಬೆಂಬಲದಿಂದ ಒಂದು ಸಣ್ಣ ಕಂಪನಿ ಕಟ್ಟಿದೆ. ಮುಂದೆ ಗುರುಗಳು ಅವರ ಸ್ನೇಹಿತರ ಸಹಾಯದಿಂದ ಅದನ್ನು ಮುನ್ನಡೆಸುತ್ತಾ ನನಗೆ ವಿದೇಶದಲ್ಲಿ ಓದಲು ಅನುಕೂಲ ಮಾಡಿಕೊಟ್ಟರು. ಮುಂದಿನ ಓದನ್ನು ಮುಗಿಸಿಕೊಂಡು ಇಲ್ಲಿಗೆ ಬಂದೆ. ನಾನು ಬಂದ ನಂತರ ಕಂಪನಿಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ನನಗೆ ಕೊಟ್ಟರು. ಕಂಪನಿಯ ಯೋಜನೆ ನೀಲನಕ್ಷೆ ನನ್ನದೇ ಆಗಿದ್ದ ಕಾರಣ ಕಂಪನಿಗೆ ಕಟ್ಟಿ ಬೆಳೆಸಿದ್ದು ನನ್ನ ಶಿಷ್ಯ ಅಂತ ಗುರುಗಳು ಹೆಮ್ಮೆಯಿಂದ ಹೇಳುತ್ತಾರೆ. ನಿಜ ಹೇಳಬೇಕೆಂದರೆ ಈ ಕಂಪನಿ ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣ ಅವರೇ. ಎಷ್ಟೇ ಜನ್ಮ ಎತ್ತಿ ಬಂದರೂ ಅವರ ಋಣ ತೀರಿಸಲು ಸಾಧ್ಯವಿಲ್ಲ ನನಗೆ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನನ್ನ ಕಂಪನಿ ಚಿಕ್ಕದಿರಬಹುದು, ಆದರೆ ಮುಂದೊಂದು ದಿನ ಇದನ್ನು ದೊಡ್ಡದಾಗಿ ಬೆಳೆಸುವ ಆತ್ಮವಿಶ್ವಾಸ ನನ್ನಲ್ಲಿದೆ. ರಾಜಸ್ಥಾನದಿಂದ ಬಂದ ಗುರುಗಳು ಜೀವನ ಕೊಟ್ಟರು. ಇಲ್ಲಿ ಕಂಪನಿ ಕಟ್ಟಿ ಕನಸನ್ನು ನನಸಾಗಿಸುವತ್ತ ಹೆಜ್ಜೆ ಇಟ್ಟೆ. ಈಗ ಅಮ್ಮನ ಗುಣಗಳಿರುವ ನೀನು ಸಿಕ್ಕಿದೆ. ಈ ದಿನ ನನಗೆ ತುಂಬ ಕೊಟ್ಟಿದೆ ಭೂಮಿ. ಮಾತು ನಿಲ್ಲಿಸಿದ ಸೂರ್ಯ ಭೂಮಿಯ ಮಡಿಲಲ್ಲಿ ತಲೆ ಇಟ್ಟನು. ಅಪ್ಪ ಅಂದರೆ ಕೋಪ ಅಷ್ಟೇ ಅಲ್ಲ, ದ್ವೇಷ ನನಗೆ. ಪ್ರತಿಯೊಬ್ಬರ ಜೀವನದಲ್ಲೂ ತಂದೆ ಸೂಪರ್ಮ್ಯಾನ್. ಆದರೆ ನನ್ನಾಗೆ ನನ್ನ ಪಾಲಿಗೆ ಅಮ್ಮನನ್ನು ಕಿತ್ತುಕೊಂಡ ಆ ವ್ಯಕ್ತಿಯ ಮುಖ ಕೂಡ ನೋಡಲು ಇಷ್ಟವಿಲ್ಲ ನನಗೆ. ನೋಡುವುದೇನು, ನನಗೆ ಅವನ ಮುಖವೇ ಸರಿಯಾಗಿ ನೆನಪಿಲ್ಲ. I hate him. ಸೂರ್ಯನ ಕಣ್ಣಿನಿಂದ ಕಂಬನಿ ಜಾರಿತು. ಭೂಮಿ ತಲೆ ಕೂದಲಲ್ಲಿ ಮೆಲುವಾಗಿ ಕೈಯಾಡಿಸಿದಳು. ತಾಯಿಯ ಮಮತೆ, ಅವಳ ಪ್ರೀತಿ ಎರಡು ಬೆರೆತಿದ್ದವು ಅವಳ ಸ್ಪರ್ಶದಲ್ಲಿ. ಅಮ್ಮನ ಹೆಸರು ಅನ್ನಪೂರ್ಣ ಅಂತಿದ್ದರೂ ಅವರ ಹುಟ್ಟು ಹೆಸರು ಸುಮಲತಾ ಅಂತ. ಅವರ ತಾಯಿಗೆ ಅನ್ನಪೂರ್ಣ ಅನ್ನುವ ಹೆಸರು ಇಷ್ಟ ಅಂತ ಹಾಗೆ ಕರಿತಾ ಇದ್ರಂತೆ. ನನಗೆ ಅಮ್ಮನ ಎರಡು ಹೆಸರುಗಳು ತುಂಬ ಇಷ್ಟ. ಅದರಲ್ಲೂ ಸುಮಲತಾ ಎನ್ನುವ ಹೆಸರು ಏನೋ ವಿಶೇಷ. ಸೂರ್ಯ ಭಾವುಕನಾಗಿ ನುಡಿದನು. ಎಸ್ ಎಲ್ ಇಂಡಸ್ಟ್ರೀಸ್ ಎಂದರೆ ಸುಮಲತಾ ಇಂಡಸ್ಟ್ರೀಸ್ ಅಂತಲ್ಲ, ಈಗ ಗೊತ್ತಾಯಿತು ನೋಡಿ. ತಾಯಿ ಅಂದರೆ ತುಂಬ ಪ್ರೀತಿ ಅಲ್ವಾ? ಅವನ ಕೈಗೆ ಕೈ ಬೇಸಿದಳು. ಅವನು ಕೊಂಚ ಗೆಲುವಾಗಲಿ ಎಂದು ಮಾತು ಬದಲಿಸಿದ್ದಳು ಭೂಮಿ. ಹೌದು, ಸುಮಲತಾ ಹೆಸರು ವಿಶೇಷವಾಗಿದೆ ಅಲ್ವಾ? ಅವನೆಂದಾಗ ಹ್ಞೂ ಎಂದಳು. ಇಷ್ಟು ನನ್ನ ಮನದಲ್ಲಿ ನಿನಗೆ ಹೇಳದೆ ಉಳಿದಿದ್ದ ಮಾತುಗಳು ಭೂಮಿ. ಇಂದು ಎಲ್ಲ ಹೇಳಿದೆ. ಆ ವ್ಯಕ್ತಿಯನ್ನು ಬಿಟ್ಟರೆ ನನ್ನ ಜೀವನದಲ್ಲಿ ಬಂದ ಪ್ರತಿಯೊಬ್ಬರು ತುಂಬ ಒಳ್ಳೆಯವರು. ಸೂರ್ಯ ಮೇಲೆ ಇದ್ದನು. ಅವನ ಹೆಸರು, ಅವನ ತಂದೆಯ ಹೆಸರನ್ನು ಕೇಳಿದವಳ ಧ್ವನಿ ಮೆಲ್ಲಗೆ ಬಂದಿತ್ತು. ಶಂಕರ್. ಅಮ್ಮ ಕರಿತಾ ಇದ್ದಿದ್ದು ನೆನಪಿದೆ. ಸಮಾಧಾನವಾಗಿ ನುಡಿದನು. ಸರಿ, ಹೋಗೋಣ. ಭೂಮಿ ಮಾತು ಮರೆಸಿ ಎದ್ದು ನಿಂತಳು. ನನ್ನ ಬಗ್ಗೆ ಕೋಪ ಇದೆಯಾ? ಇವನು ತಂದೆಯನ್ನು ದ್ವೇಷಿಸುತ್ತಾನೆ ಅಂತ ಮುಂದೆ ಹೆಜ್ಜೆ ಹಾಕುತ್ತಾ ಕೇಳಿದನು ಸೂರ್ಯ. ಇಲ್ಲ, ಬರೋದು ಇಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಕೋಪ ಬರಲ್ಲ ನನಗೆ ಪ್ರೀತಿ ತುಂಬಿದ ಧ್ವನಿಯಲ್ಲಿ ನುಡಿದಳು. ಸೂರ್ಯನ ಹೃದಯ ಮಿಡಿದಿತ್ತು. ಇಲ್ಲಿಯ ತನಕ ಹಳೆಯ ನೆನಪುಗಳಿಂದ ನೊಂದಿದ್ದ ಹೃದಯದಲ್ಲಿ ಏನೋ ಬೆಚ್ಚನೆಯ ಭಾವ ಆವರಿಸಿತು. ಮೆಲ್ಲಗೆ ಹೃದಯದ ಅರಸಿಯನ್ನು ಆಲಿಂಗಿಸಿ, I love you Bhoomi, I am blessed to have you in my life ಹೃದಯದ ಮಾತನ್ನು ನುಡಿದನು.
ಮೆಲ್ಲಗೆ ನಗು ಅರಳಿಸಿ ಅವನನ್ನು ಆಲಂಗಿಸಿದಳು ಭೂಮಿ. ಇವರು ತಂದೆಯ ಬಗ್ಗೆ ತಪ್ಪು ತಿಳಿದಿರಬೇಕು. ನಡೆದ ಘಟನೆಯಲ್ಲಿ ಅವರ ತಪ್ಪು ಇರದೇ ಇರಬಹುದು. ಮೊದಲು ಇವರ ತಂದೆ ಯಾರೆಂದು ತಿಳಿಬೇಕು, ನಂತರ ಅದರ ಬಗ್ಗೆ ಯೋಚಿಸಬೇಕು. ಯಾವುದೋ ಕೆಟ್ಟಗಳಿಗೆ ದುರ್ಜನರ ಕಾರಣ ತಂದೆ ಮಗ ದೂರಾಗಿದ್ದಾರೆ. ನನ್ನ ಇಷ್ಟು ಪ್ರೀತಿಸುವ ಇವರು ತಂದೆಯ ತಪ್ಪಿಲ್ಲ ಎಂದು ತಿಳಿದಾಗ ಅವರನ್ನು ಒಪ್ಪಿಕೊಳ್ಳುವುದಿಲ್ಲವೇ? ತಂದೆ ಮಗನನ್ನು ಒಂದು ಮಾಡುವ ಕೆಲಸ ನಾನು ಮಾಡಬೇಕು. ಆದರೆ ಹೇಗೆ? ಮೊದಲು ಇವರ ತಂದೆಯ ಬಗ್ಗೆ ತಿಳಿಯಬೇಕು. ಸೂರ್ಯನ ಎದೆಗೊರಗಿ ನಿಂತ ಭೂಮಿಯ ಯೋಚನೆಗಳು ಸಾಗುತ್ತಿದ್ದವು. ಬರೀ ಅವನ ಮಾತು ಕೇಳಿದವಳಿಗೆ ಅವನ ತಂದೆಯ ತಪ್ಪಿಲ್ಲ ಎಂದು ಬಲವಾಗಿ ಅನಿಸುತ್ತಿತ್ತು. ತಂದೆ ಮಗನನ್ನು ಒಂದು ಮಾಡುವ ಬಗ್ಗೆ ಯೋಚಿಸುತ್ತಿದ್ದ ಭೂಮಿಗೆ ತಿಳಿದಿಲ್ಲ ಮುಂದೊಂದು ದಿನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಅವಳನ್ನೇ ಹುಡುಕಿ ಬರುತ್ತದೆ ಎಂದು. ಹೋಗೋಣ ಬಾ. ಸೂರ್ಯ ಕಾರೇರಿದನು. ಭಾಸ್ಕರ ತಾಯಿಯ ಮಡಿಲು ಸೇರುವ ಒಟ್ಟಿಗೆ ಮುದ್ದಾದ ಜೋಡಿ ಮನೆ ಸೇರಿತು. ಮನದಲ್ಲಿ ಉಳಿದಿದ್ದ ಮಾತುಗಳನ್ನು ಹೇಳಿದ ಸೂರ್ಯ ಆ ದಿನ ಚಂದದ ನಿದ್ರೆಗೆ ಜಾರಿದರೆ ಭೂಮಿ ಮನದ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಬಗ್ಗೆ ಯೋಚಿಸುತ್ತಿದ್ದಳು. ರವಿ, ಲಾಸ್ಟ್ ಟೆನ್ ಇಯರ್ಸ್ದು ಪೆಟ್ರೋಲ್ ಪ್ರೈಸ್ ಜೊತೆಗೆ ಅದರಿಂದ ಉಂಟಾದ ಅನುಕೂಲ ಅನಾನುಕೂಲಗಳ ರಿಪೋರ್ಟ್ ಬೇಕು ನನಗೆ. ನಾಳೆಗೆ ರೆಡಿ ಇರಬೇಕು. ಭೂಮಿ ಹೆಲ್ಪ್ ತಗೊಂಡು ರೆಡಿ ಮಾಡಿ. ಸೂರ್ಯ ಗಂಭೀರವಾಗಿ ಹೇಳಿದಾಗ ರವಿ ತಲೆಯಾಡಿಸಿದನು. ಪೆಟ್ರೋಲಿಯಂ ಪ್ರಾಡಕ್ಟ್ಗೆ ತುಂಬ ವ್ಯಾಲ್ಯೂ ಇದೆ. ಜನರ ದಿನನಿತ್ಯದ ಅಗತ್ಯಗಳಲ್ಲಿ ಅದು ಒಂದು. ಬೆಲೆ ಎಷ್ಟು ಹೆಚ್ಚಾದರೂ ಜನ ಅದನ್ನು ನಿರ್ಲಕ್ಷ್ಯ ಮಾಡಲ್ಲ. ಪಿಪಿಟಿ ಆನ್ ಮಾಡಿದ ಸೂರ್ಯ ಇಂಗ್ಲಿಷ್ನಲ್ಲಿ ಮಾತು ಶುರು ಮಾಡಿದನು. ತನ್ನ ಮುಂದಿನ ಯೋಜನೆಗಳನ್ನು ವಿವರಿಸುತ್ತಿದ್ದನವ. ಮುಂದಿನ ಎರಡು ವರ್ಷಗಳಲ್ಲಿ ತನ್ನ ಕಂಪನಿಯನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ನೋಡುವ ಕನಸು ಅವನದು. ಆ ಕನಸನ್ನು ನನಸಾಗಿಸಲು ಹಗಲು ರಾತ್ರಿ ಎನ್ನದೇ ಶ್ರಮ ವಹಿಸುತ್ತಿದ್ದನವ. ಇಪ್ಪತ್ತೆಂಟನೇ ವಯಸ್ಸಿಗೆ ಒಂದು ಕಂಪನಿಯನ್ನು ಮುನ್ನಡೆಸುತ್ತಿರುವ ಶಿಷ್ಯನ ಮೇಲೆ ಅಪಾರ ಹೆಮ್ಮೆ ಪುರುಷೋತ್ತಮ್ ಅವರಿಗೆ. ಇಷ್ಟು ವರ್ಷ ಅವನ ಆಸೆಗೆ ಒತ್ತಾಸೆಯಾಗಿ ಇದ್ದಿದ್ದು ಅವರ ಕುಟುಂಬ. ಈಗ ಆ ಸಾಲಿಗೆ ಭೂಮಿ ಮತ್ತವಳ ಕುಟುಂಬ ಕೂಡ ಸೇರಿದೆ. ತನ್ನ ಪ್ರೀತಿ ಹೆಜ್ಜೆಯಲ್ಲೂ ಬೆಂಬಲ ತೋರುವ ಇವರುಗಳ ಬಗ್ಗೆ ಸೂರ್ಯನಿಗೆ ವಿಪರೀತ ಪ್ರೀತಿ ಮತ್ತು ಗೌರವ. ಮಾತನಾಡುತ್ತಲೇ ಆಗಾಗ ಭೂಮಿಯತ್ತ ನೋಡುತ್ತಿದ್ದ ಸೂರ್ಯನಿಗೆ ಅವಳ ಗಮನ ಇತ್ತ ಇಲ್ಲದಿರುವುದು ಅರಿವಿಗೆ ಬಂದಿತ್ತು. ಏನೋ ಯೋಚನೆಯಲ್ಲಿ ಇರುವವಳಂತೆ ಕುಳಿತಿರುವವಳನ್ನು ನೋಡಿ ಆಮೇಲೆ ಮಾತನಾಡೋಣ ಎಂದುಕೊಂಡನು. ಮೊದಲಿನ ಸೂರ್ಯ ಆಗಿದ್ದರೆ ಅಲ್ಲೇ ಎಬ್ಬಿಸಿ ಎಲ್ಲಿ ಕಳೆದು ಹೋಗಿದ್ದೆ, ಕೆಲಸದ ಕಡೆ ಗಮನ ಕೊಡೋಕೆ ಆಗಲ್ವಾ ಎಂದು ರೇಗಿಬಿಡುತ್ತಿದ್ದನು. ಈಗವನು ಮೊದಲಿನ ಸೂರ್ಯ ಅಲ್ಲ. ಕೋಪವನ್ನು ಹೇಗೆ ನಿಯಂತ್ರಿಸಬೇಕೆಂದು ತಿಳಿದಿದೆ ಅವನಿಗೆ. ಅದರಲ್ಲೂ ಭೂಮಿಯ ವಿಷಯದಲ್ಲಿ ಒಂದಿಷ್ಟು ತಪ್ಪಾಗುವುದು ಅವನಿಗೆ ಇಷ್ಟವಿಲ್ಲ. ಒಂದು ತಪ್ಪು ಹೆಜ್ಜೆ, ಒಂದು ಕಠೋರ ಮಾತು, ಒಂದು ಕ್ಷಣದ ನಿರ್ಲಕ್ಷ್ಯ ತನ್ನ ನಡೆ ಪ್ರೀತಿಯನ್ನು ಪ್ರೀತಿ ಪಾತ್ರರನ್ನು ದೂರ ಮಾಡಿಬಿಡಬಹುದು ಎನ್ನುವುದು ತಿಳಿದಿದೆ ಅವನಿಗೆ. ಸೂರ್ಯನಿಗೆ ತನ್ನ ಪ್ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ಚೂರು ಮನಸ್ತಾಪ ಬರುವುದು ಇಷ್ಟವಿಲ್ಲ. ಅವನು ಕೆಲಸದಲ್ಲಿ ಎಷ್ಟು ಪ್ರೊಫೆಷನಲ್ ಮತ್ತು ಪರ್ಫೆಕ್ಟ್ ಆಗಿರುವನೋ ಪ್ರೀತಿಯಲ್ಲಿ ಅಷ್ಟೇ ಭಾವಜೀವಿ.
And this is our new project. Surya ತನ್ನ ಮಾತು ಮುಗಿಸಿದನು. ಕೇಳಿದವರೆಲ್ಲ ಅದರ ಕುರಿತು ಇರುವ ಅನುಮಾನಗಳನ್ನು ಕೇಳಿ ಉತ್ತರ ಪಡೆದರು. ಸಮಾಧಾನವಾಗಿ ಎಲ್ಲರ ಪ್ರಶ್ನೆಗೆ ಉತ್ತರ ಕೊಟ್ಟ Surya, I need your support to achieve this ಎಂದನು. ಎಸ್ ಸರ್ ಒಕ್ಕೊರಲಿನಿಂದ ಹೇಳಿದರು. That's the spirit. ಸೂರ್ಯ ಹುರಿದುಂಬಿಸುವ ಮಾತುಗಳನ್ನಾಡಿ ಎಲ್ಲರನ್ನೂ ಹೋಗುವಂತೆ ತಿಳಿಸಿದನು. ಭೂಮಿ, ಒನ್ ಸೆಕೆಂಡ್. ಎಲ್ಲರೂ ಬಾಗಿಲ ಬಳಿ ಹೋದ ನಂತರ ಭೂಮಿಯನ್ನು ಮಾತ್ರ ಕರೆದನು. ಉಳಿದವರು ಆಚೆ ಹೋದ ನಂತರ ಅವಳನ್ನು ಪ್ರಶ್ನಿಸಿದನು. ಏನಾಗಿದೆ ನಿನಗೆ? ಸರ್, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ? ಭೂಮಿ ಅರ್ಥವಾಗದೆ ಕೇಳಿದಳು. Are you okay? ಹುಷಾರಿಲ್ವಾ? ಹತ್ತಿರ ಬಂದು ಹಣೆ ಮುಟ್ಟಿ ನೋಡಿದನು. ಹಾಗೇನಿಲ್ಲ, ಹುಷಾರಾಗಿದ್ದೀನಿ ಮೆಲ್ಲನೆ ನುಡಿದು ಸುತ್ತಲೂ ನೋಡಿದಳು. ಯಾರೂ ನೋಡಿಲ್ಲ, ನೋಡಿದ್ರೂ ಏನೂ ತೊಂದರೆ ಇಲ್ಲ. ಈಗ ಹೇಳು, ನಾನು ಹೇಳಿದ್ದನ್ನು ಕೇಳಿಸಿಕೊಂಡೆ ಅಲ್ವಾ? ಏನು ಹೇಳಿದೆ ಅಂತ ಸೂರ್ಯ ಗಂಭೀರವಾಗಿ ಕೇಳಿದನು. ಅದು I am really sorry, ನನ್ನ ಗಮನ ಈ ಕಡೆ ಇರಲಿಲ್ಲ, ಸ್ವಲ್ಪ ಕಿರಿಕಿರಿ ಆಗ್ತಾ ಇತ್ತು. ಅರ್ಧ ಸತ್ಯ ಅರ್ಧ ಸುಳ್ಳು ಹೇಳಿದಳು. ಆರೋಗ್ಯ ಸಮಸ್ಯೆಯಿಂದ ಕಿರಿಕಿರಿ ಆಗುತ್ತಿದ್ದುದು ನಿಜವೇ, ಆದರೂ ಅವನ ತಂದೆಯ ಬಗ್ಗೆ ಯೋಚಿಸುತ್ತಿದ್ದಳು ಎನ್ನುವುದು ಅವನಿಂದ ಮುಚ್ಚಿಟ್ಟ ಸತ್ಯ. ತಾನೇನಾದರೂ ಅದರ ಕುರಿತು ಮಾತನಾಡಿದರೆ ಸೂರ್ಯನ ನೆಮ್ಮದಿಗೆ ತಾನೇ ಭಂಗ ತಂದ ಹಾಗೆ ಎಂದು ಗೊತ್ತಿತ್ತವಳಿಗೆ. ಅದನ್ನೇ ಹುಷಾರು ಇಲ್ವಾ ಅಂತ ಕೇಳಿದ್ದು ನಾನು. ಏನಾಯಿತು, ತಲೆನೋವ? ಕೈ ಹಿಡಿದು ಕೇಳಿದನು. ಅದು ಅದು ಹೇಳಲು ಮುಜುಗರ ಕಾಡಿತವಳಿಗೆ. ಅವಳ ಮುಜುಗರವನ್ನು ಅರ್ಥೈಸಿಕೊಂಡು ಕೇಳಿದನು ಸೂರ್ಯ, ಪೀರಿಯಡ್ಸಾ? ಅವನು ನೇರವಾಗಿ ಕೇಳಿದಾಗ ಹುಡುಗಿಯ ದೃಷ್ಟಿ ತಗ್ಗಿತು. ಮುಜುಗರದಿಂದಲೇ ಹೌದೆನ್ನುವಂತೆ ತಲೆಯಾಡಿಸಿದಳು. ಅವಳ ರೀತಿಗೆ ಅಡ್ಡಡ್ಡ ತಲೆಯಾಡಿಸಿದ ಸೂರ್ಯ, ನನ್ನ ಹತ್ತಿರ ಮುಜುಗರ ಯಾಕೆ? ಇದು ನೈಸರ್ಗಿಕ ಕ್ರಿಯೆ. ಇದನ್ನು ಹೇಳೋಕೆ ನೀನು ತಲೆ ತಗ್ಗಿಸುವ ಅವಶ್ಯಕತೆ ಇಲ್ಲ. ನೀನು ಅಂತಲ್ಲ, ಯಾವ ಹೆಣ್ಣು ಮಕ್ಕಳು ತಲೆ ತಗ್ಗಿಸಬಾರದು. ಸೂರ್ಯನ ಮಾತುಗಳು ಅವನ ಗುಣವನ್ನು ಸಾರಿದ್ದವು. I can understand. ಬೇಕಿದ್ರೆ ಹಾಫ್ ಡೇ ಲೀವ್ ತಗೊಂಡು ಮನೆಗೆ ಹೋಗು, ಡ್ರಾಪ್ ಮಾಡ್ಲಾ? ಕಾಳಜಿಯಿಂದ ಕೇಳಿದನು. ಇಲ್ಲ, I can manage, ತೊಂದರೆ ಇಲ್ಲ ಭೂಮಿ ಉತ್ತರಿಸಿದಳು. ಸರಿ, ಮಧ್ಯಾಹ್ನ ಮನೆಗೆ ಊಟಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೆ, ನನ್ನ ಜೊತೆ ಬರ್ತೀಯಾ ಎಂದು ಇಲ್ಲದವ ಇಂದು ಮನೆಗೆ ಊಟಕ್ಕೆ ಹೋಗುತ್ತಾನೆ ಎಂದರೆ ಅದು ನನಗೋಸ್ಕರ ಎಂದು ತಿಳಿದ ಭೂಮಿಯ ಹೃದಯ ಹೂವಾಯಿತು. ತಾನು ಕೂಡ ಒಂದು ಬಾರಿ ಅವನ ಮನೆಗೆ ಹೋಗಬೇಕು ಎನ್ನುವ ಯೋಚನೆಯಲ್ಲಿದ್ದ ಕಾರಣ ತಕ್ಷಣ ತಲೆಯಾಡಿಸಿದಳು. ಸರಿ, ವರ್ಕ್ ಮುಗಿಸಿ ಕಾಯ್ತಾ ಇರ್ತೀನಿ ಬಾ ಸೂರ್ಯ ಹೇಳಿದಾಗ ತಲೆಯಾಡಿಸಿ ಹೊರಹೋದಳು ಭೂಮಿ. ಮೊದಲ ಭೇಟಿಯಲ್ಲಿ ಸೂರ್ಯನನ್ನ ಕೋಪಿಷ್ಟ ಎಂದುಕೊಂಡಿದ್ದ ಭೂಮಿಗೆ ಕೆಲಸಕ್ಕೆ ಸೇರಿದ ಹೊಸತರಲ್ಲಿ ಸೂರ್ಯನ ಗುಣ ತಿಳಿದಾಗ ಅವನ ಮೇಲೆ ಒಲವಾಗಿತ್ತು. ಈಗ ಅವಳ ಹೃದಯದಲ್ಲಿ ಸೂರ್ಯನ ಸ್ಥಾನ ಒಂದು ಪಟ್ಟು ಮೇಲೇರಿತ್ತು. ಹೇಳದೆ ತನ್ನ ಭಾವನೆಗಳನ್ನು, ನೋವನ್ನು ಅರ್ಥ ಮಾಡಿಕೊಳ್ಳುವ ಹುಡುಗ ಸಿಗಬೇಕು ಎನ್ನುವುದು ಪ್ರತಿಯೊಬ್ಬ ಹುಡುಗಿಯ ಕನಸು. ಅಂಥ ಹುಡುಗ ಸೂರ್ಯ ಸಿಕ್ಕಿರುವಾಗ ಭೂಮಿಯ ಹೃದಯ ವೀಣೆ ನವಿರಾದ ನಾದ ಹೊರಡಿಸಿತು. ಆ ದಿನ ಭೂಮಿಯ ಕೆಲಸ ಅರ್ಧದಷ್ಟು ಕಡಿಮೆ ಇತ್ತು. ಅವಳ ಕೆಲಸಗಳನ್ನು ರವಿಗೆ ಮಾಡುವಂತೆ ಹೇಳಿದ್ದನು ಸೂರ್ಯ. ಮಧ್ಯಾಹ್ನದ ಸಮಯಕ್ಕೆ ಭೂಮಿಯ ಬಳಿ ಬಂದು ಅವನೇ ಕರೆದನು. ಭೂಮಿ, ಹೋಗೋಣವಾ?
ಸರಿ ಸರ್, ಒಟ್ಟಿಗೆ ಹೋದರೆ ನೋಡಿದವರು ಏನೆಂದುಕೊಳ್ಳುವರು ಎಂಬ ಅಂಜಿಕೆಯಲ್ಲೇ ಎದ್ದು ನಿಂತಳು. ಸೂರ್ಯನಿಗೆ ಆ ಭಯವಿಲ್ಲ. ಸ್ಟೈಲಾಗಿ ಜೇಬಿನಲ್ಲಿ ಕೈ ತೂರಿಸಿಕೊಂಡು ಮುಂದೆ ಹೋದನು. ಭೂಮಿ ಬೇರೆ ದಾರಿ ಇಲ್ಲದೆ ಹಿಂಬಾಲಿಸಿದಳು. ಸರ್, ನಾವು ಹೀಗೆ ಒಟ್ಟಿಗೆ ಬಂದರೆ? ಭೂಮಿ ರಾಗ ಎಳೆದಾಗ ಅವಳೇನು ಹೇಳಲು ಹೊರಟಿದ್ದಾಳೆಂದು ಸೂರ್ಯನಿಗೆ ಅರ್ಥವಾಗಿತ್ತು. ಭೂಮಿ, ಜಸ್ಟ್ ಕೂಲ್, ನಾವು ಮದುವೆ ಆಗುವವರು ಅಂತ ಒಂದಲ್ಲ ಒಂದು ದಿನ ಗೊತ್ತಾಗುತ್ತೆ. ಸುಮ್ಮ ಸುಮ್ಮನೆ ಮಾತನಾಡುವವರ ಬಾಯಿ ಮುಚ್ಚಿಸೋಕೆ ಆಗಲ್ಲ. ನೀನು ಚಿಂತೆ ಬಿಡು, ಕೈ ಮೇಲೆ ಕೈ ಇಟ್ಟು ಹೇಳಿದನು. ಅವನ ಸ್ಪರ್ಶದಲ್ಲಿ ಭರವಸೆ ತುಂಬಿದ ಒಲವಿತ್ತು. ಮನೆ ತಲುಪುವ ತನಕ ಹಿಂದಕ್ಕೆ ಹೊರಗೆ ಕಣ್ಮುಚ್ಚಿದಳು ಭೂಮಿ. ಸೂರ್ಯ ಹಾಕಿದ ಇಂಪಾದ ಸಂಗೀತ ಅಲೆಅಲೆಯಾಗಿ ಬಂದು ಕಿವಿಗೆ ಬೀಳುತ್ತಿದ್ದರೆ ಹಿತವಾದ ಸ್ವಪ್ನದಲ್ಲಿ ತೇಲುತ್ತಿದ್ದವಳು ಭೂಮಿ. ಮನೆ ತಲುಪಿದ ತಕ್ಷಣ ಸೂರ್ಯ ಕರೆದನು. ಒಳಗೆ ಹೋದ ಭೂಮಿ ಮೊದಲ ಅನ್ನಪೂರ್ಣರ ಫೋಟೋ ನೋಡಿದಳು. ಮುಗ್ಧತೆ ತುಂಬಿದ ಕಣ್ಣುಗಳು, ನಿಷ್ಕಲ್ಮಶ ನಗು ನೋಡಿದಾಗ ಎಷ್ಟು ಚಂದ ಇವರು ಎನಿಸದೇ ಇರಲಿಲ್ಲ ಅವಳಿಗೆ. ಕೋಣೆಗೆ ಹೋಗಿ ಮರಳಿ ಬಂದ ಸೂರ್ಯ ಅವಳ ಕೈಗೆ ಡಾರ್ಕ್ ಚಾಕ್ಲೇಟ್ ಕೊಟ್ಟು ಹೇಳಿದನು, ಈ ಟೈಮ್ನಲ್ಲಿ ಚಾಕ್ಲೇಟ್ ತಿಂದರೆ ಒಳ್ಳೆಯದು ಅಂತ ಓದಿದ ನೆನಪು. ನೀನು ತಿಂತ ರೆಸ್ಟ್ ಮಾಡು, ನಾನು ಪಟ್ ಪಟ್ ಅಂತ ಅಡುಗೆ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ. ಚಾಕ್ಲೇಟ್ ತೆಗೆದುಕೊಂಡು ನುಡಿದಳು. ಬೇಡಮ್ಮ, ನೀನು ರೆಸ್ಟ್ ತಗೋ. ತಲೆ ಸವರಿ ಅಡುಗೆ ಮನೆಗೆ ಹೊರಟನು. ನಾನು ಆ ರೂಮ್ಗೆ ಹೋಗ್ಲಾ? ಭೂಮಿ ಕೂಗಿದಾಗ ಸರಿ ಎನ್ನುವಂತೆ ತಲೆಯಾಡಿಸಿದನು. ಅದು ಅನ್ನಪೂರ್ಣ ಅವರ ನೆನಪುಗಳು ತುಂಬಿರುವ ಕೋಣೆ. ಮೊದಲ ಬಾರಿ ಮನೆಗೆ ಬಂದಾಗ ಅದನ್ನು ಗಮನಿಸಿದ್ದಳಾದರೂ ಒಳಗೆ ಹೋಗಲಾಗಿರಲಿಲ್ಲ. ಸೂರ್ಯ ತಂದೆಯ ಬಗ್ಗೆ ಮಾತನಾಡಿದಾಗಿನಿಂದ ಆ ಕೋಣೆಗೆ ಹೋಗಬೇಕೆಂದು ಯೋಚಿಸುತ್ತಿದ್ದಳು ಭೂಮಿ. ಕಾರಣ ಇಷ್ಟೆ, ಅವನ ತಂದೆಯ ಬಗ್ಗೆ ತಿಳಿಯಬೇಕು. ನಡೆದ ಕಹಿ ಘಟನೆಯಲ್ಲಿ ಅವರ ತಪ್ಪಿದೆಯೋ ಇಲ್ಲವೋ ತಿಳಿದು ತಂದೆ ಮಗನನ್ನು ಒಂದು ಮಾಡಬೇಕು ಎನ್ನುವ ಯೋಚನೆ ಅಂದೇ ಮೂಡಿತ್ತವಳಲ್ಲಿ. ಅವನ ತಂದೆಯ ಬಗ್ಗೆ ತಿಳಿಯಲು ಕನಿಷ್ಠ ಪಕ್ಷ ಅವರ ಭಾವಚಿತ್ರವಾದರೂ ಬೇಕು. ಕೇವಲ ಹೆಸರನ್ನು ಇಟ್ಟುಕೊಂಡು ಎಲ್ಲಿ ಹುಡುಕುವುದು? ಸೂರ್ಯನ ಕೇಳಿದರೆ ಅವನು ಹೇಳುವುದಿಲ್ಲ ಎನ್ನುವುದು ಜೊತೆಗೆ ಅವನಿಗೆ ಇಷ್ಟವಿಲ್ಲದರ ಬಗ್ಗೆ ತನಿಖೆ ಮಾಡಲು ಹೋಗಿ ನಿಮ್ಮ ಪ್ರೀತಿಯನ್ನು ಹಾಳು ಮಾಡಿಕೊಳ್ಳಬೇಡ ಎಂದಿದ್ದರು ಶಾರದಮ್ಮ. ವೆಂಕಟೇಶ್ ಅವರು ಸಹ ಇದೇ ನಿಲುವಾಗಿದ್ದರು. ಮಗಳಿಗೆ ಬೆಂಬಲ ಸೂಚಿಸಿದ್ದರು. ಆ ದಿನ ಮಗಳು ಸೂರ್ಯ ಹೇಳಿದ್ದನ್ನೆಲ್ಲ ಚಾಚು ತಪ್ಪದೆ ಹೇಳಿದಾಗ ಅವರ ಕಣ್ಣಲ್ಲಿ ನೀರಾಡಿತ್ತು. ಮರುದಿನವೇ ಈ ಕುರಿತು ಪುರುಷೋತ್ತಮ್ ಅವರಲ್ಲಿ ಮಾತನಾಡಿದ್ದರು. ನನಗೆ ಗೊತ್ತಿಲ್ಲ ಕಣೋ, ಅಲ್ಲಿ ತನಕ ಅವನು ತಂದೆಯ ಬಗ್ಗೆ ಏನೂ ಹೇಳಿಲ್ಲ, ಕೇಳಿದರೆ ನಿರ್ಲಕ್ಷ್ಯ ಮಾಡ್ತಾನೆ, ಫೋಟೋ ಕೂಡ ಇಲ್ಲ ಅನ್ಸುತ್ತೆ ಎಂದಿದ್ದರು ಪುರುಷೋತ್ತಮ್. ಇಷ್ಟೆಲ್ಲ ಆದರೂ ಭೂಮಿಯಲ್ಲಿ ಏನೋ ನಂಬಿಕೆ. ತಂದೆಯನ್ನು ಈ ಪರಿಯಾಗಿ ದ್ವೇಷಿಸುವ ಸೂರ್ಯ ಅವರ ಫೋಟೋ ಇಟ್ಟುಕೊಂಡಿರುತ್ತಾರೆ ಎನ್ನುವುದು ಅಸಂಭವವೇ ಸರಿ. ಆದರೂ ಆ ಕೋಣೆಯಲ್ಲಿ ಏನಾದರೂ ಮಾಹಿತಿ ಸಿಗಬಹುದು ಎಂದು ಬಲವಾಗಿ ಅನಿಸುತ್ತಿದ್ದರಿಂದ ಮನೆಗೆ ಬಂದಿದ್ದಳು ಭೂಮಿ. ಚಾಕ್ಲೇಟ್ ತಿನ್ನುತ್ತಾ ಪೂರ್ತಿ ಕೋಣೆಯನ್ನೊಮ್ಮೆ ಅವಲೋಕಿಸಿದಳು. ಎರಡು ಗೋಡೆಯ ಮೇಲೆ ಅನ್ನಪೂರ್ಣ ಅವರ ಭಾವಚಿತ್ರ ಒಂದೆಡೆ ಮರದ ಪೆಟ್ಟಿಗೆ ಒಂದು ಕಪಾಟಿನಲ್ಲಿ ಒಪ್ಪವಾಗಿ ಜೋಡಿಸಿದರು. ಪುಸ್ತಕಗಳನ್ನು ಹೊಂದಿರುವ ಶ್ವೇತವರ್ಣದ ಗೋಡೆ ಶುಭ್ರವಾಗಿ ನಳನಳಿಸುತ್ತಿತ್ತು. ಮೆಲ್ಲಗೆ ಮರದ ಪೆಟ್ಟಿಗೆಯ ಮೇಲೆ ಕೈಯಾಡಿಸಿ ಅದನ್ನು ತೆರೆದಳು ಭೂಮಿ. ಕೆಲವು ಸೀರೆಗಳು, ಕೆಲವು ಪತ್ರಗಳು, ಜೊತೆಗೆ ಕುಟುಂಬದ ಜೊತೆ ಇರುವ ಕಪ್ಪು ಬಿಳುಪಿನ ಭಾವಚಿತ್ರ.
ಮೂರು ಜನ ತಂಗಿಯರ ಜೊತೆ ನಿಂತಿರುವ ಅನ್ನಪೂರ್ಣ ಅವರ ಯೌವನದ ಭಾವಚಿತ್ರ ನೋಡಿದಾಗ ಸೂರ್ಯನನ್ನೇ ನೋಡಿದಂತಾಯಿತು ಭೂಮಿಗೆ. ತಾಯಿಯ ಪಡಿ ಹೆಚ್ಚು ಎಂದುಕೊಂಡು ನಸುನಕ್ಕಳು. ಪೆಟ್ಟಿಗೆ ಪೂರ್ತಿ ಜಾಲಾಡಿದರೂ ಏನೂ ಸಿಗದೇ ಇದ್ದಾಗ ಬೇಸರದಿಂದ ಮುಚ್ಚಲು ಅನುವಾದಳು. ಆಗ ಕಂಡಿತ್ತವಳಿಗೆ ಬಲಭಾಗದಲ್ಲಿರುವ ಸಣ್ಣ ಬಿರುಕು. ಆ ಬಿರುಕು ಒಂದು ರೀತಿ ಡ್ರಾಯರ್ನಂತಿತ್ತು. ಸ್ವಲ್ಪ ಪ್ರಯತ್ನಿಸಿ ಎಳೆದಾಗ ತೆರೆದುಕೊಂಡಿತು. ಅದನ್ನು ತಯಾರಿಸಿದ ಪರಿಗೆ ಹುಬ್ಬೇರಿಸಿದ ಭೂಮಿ ಅದರಲ್ಲಿರುವ ಕಾಗದಗಳನ್ನು ನೋಡಿ ಮೂರು ಜನ ಅಕ್ಕ ತಂಗಿಯರ ಜಾತಕಗಳಂತಿದ್ದ ಹಾಳೆಗಳನ್ನು ನೋಡಿ ಇವು ಯೂಸ್ ಇಲ್ಲ ಎಂದುಕೊಂಡು ಮರಳಿ ಇಡಲು ಹೋದವಳಿಗೆ ಅವುಗಳ ಮಧ್ಯೆ ಕಂಡಿತ್ತೊಂದು ಭಾವಚಿತ್ರ. ಕುತ್ತಿಗೆಯಲ್ಲಿ ಹಾರ ಧರಿಸಿ ನಿಂತಿರುವ ಅನ್ನಪೂರ್ಣ ಅವರ ಮುಖ ಕಾಣುತ್ತಲೇ ಮದುವೆಯ ಭಾವಚಿತ್ರ ಇರಬೇಕೆಂದು ಊಹಿಸಿ ತೆರೆದವಳಿಗೆ ತಡೆಯಲಾರದಷ್ಟು ಖುಷಿಯಾಗಿತ್ತು. ಕಪ್ಪು ಬಿಳುಪಿನ ಫೋಟೋ ಆಗಿದ್ದ ಕಾರಣ ಇಬ್ಬರ ಮುಖಗಳು ಅಷ್ಟು ಸ್ಪಷ್ಟವಾಗಿರಲಿಲ್ಲ. ಆದರೇನಂತೆ, ಸರಿಯಾಗಿ ಗಮನಿಸಿ ನೋಡಿದರಾಯಿತು ಎಂದುಕೊಂಡು ಭಾವಚಿತ್ರವನ್ನು ಎತ್ತಿಕೊಂಡು ಭೂಮಿ ಪೆಟ್ಟಿಗೆಯನ್ನು ಮೊದಲಿನಂತೆ ಸ್ವಸ್ಥಾನಕ್ಕೆ ಸೇರಿಸಿದಳು. ಆ ಪೆಟ್ಟಿಗೆಯನ್ನು ಸೂರ್ಯ ಸರಿಯಾಗಿ ಗಮನಿಸಿ ಇಲ್ಲ ಅನ್ಸುತ್ತೆ, ಇಲ್ಲಾಂದರೆ ಫೋಟೋ ಇರೋಕೆ ಬಿಡ್ತಿದ್ರಾ ಇಷ್ಟು ದಿನ? ಇಲ್ಲಿ ಏನೋ ಸಿಗುತ್ತೆ ಅಂತ ಫೀಲ್ ಆಗಿದ್ದು ಇದಕ್ಕೇನಾ? ಇನ್ನು ಆ ಫೋಟೋ ಸರಿಯಾಗಿ ನೋಡಿ ಕಂಡುಹಿಡಿಯಲು ಗಮನ ಕೊಡಬೇಕು. ಭೂಮಿ ಯೋಚಿಸುತ್ತಾ ಹೊರಗೆ ಬರುವುದಕ್ಕೂ ಸೂರ್ಯ ಅಡುಗೆ ಮನೆಯಿಂದ ಹೊರಬರುವುದಕ್ಕೂ ಸಮವಾಗಿತ್ತು. ಅಡುಗೆ ರೆಡಿ, ಊಟ ಮಾಡೋಣ ಬಾ ಕರೆದನು. ಫೋಟೋವನ್ನು ಭದ್ರವಾಗಿ ಇಟ್ಟುಕೊಂಡ ಭೂಮಿ ತಲೆಯಾಡಿಸಿ ಅವನನ್ನು ಹಿಂಬಾಲಿಸಿದಳು. ಅಜ್ಜಿಯಷ್ಟು ಚೆನ್ನಾಗಿ ಮಾಡೋಕೆ ಬರಲ್ಲ, ಅಡ್ಜಸ್ಟ್ ಮಾಡ್ಕೋ ತಟ್ಟೆಗೆ ಬಡಿಸುತ್ತಾ ಹೇಳಿದನು. ನೀವು ಅಡುಗೆ ಮಾಡಿರೋದು ಖುಷಿ ನನಗೆ, ಹೇಗಿದ್ರೂ ಊಟ ಮಾಡ್ತೀನಿ ನಗುತ್ತಾ ಹೇಳಿದಳು. ನೀನು ಅಡುಗೆ ಮಾಡುತ್ತೀಯಾ? ಇಲ್ಲ. ಮುಂದೇನು ನಾನೇ ಮಾಡಬೇಕಾ? ಸೂರ್ಯ ನಕ್ಕನು. ಸ್ವೀಟ್ ಒಂದನ್ನು ಬಿಟ್ಟು ಎಲ್ಲ ರೀತಿಯ ಅಡುಗೆ ಮಾಡ್ತೀನಿ. ಅಜ್ಜಿನೇ ಮುಂದೆ ಮಾಡೋದು ಇದ್ದಿದ್ದೆ, ಈಗ ಆರಾಮಾಗಿ ಇರು ಅಂತಾರೆ, ಅದಕ್ಕೆ ಮಾಡಲ್ಲ. You know what, I am a very good cook. ಇಲ್ಲದ ಕಾಲರ್ ಏರಿಸಿ ನುಡಿದಳು ಭೂಮಿ. ಆಗ ಸೂರ್ಯನ ಗಮನ ಅವಳ ಕೈಗಳತ್ತ ಹೋಗಿತ್ತು. ಭೂಮಿ, ನಾನು ಊಟ ಮಾಡಿಸ್ಲಾ ಕೇಳಿದನು. ಅವನ ಪ್ರೀತಿಯ ರೀತಿಗೆ ಅವಳ ಕಣ್ಣು ಮಂಜಾಗಿದ್ದವು. ಮೌನವಾಗಿ ತಲೆಯಾಡಿಸಿದಳು. ಅವಳಿಗೆ ತುತ್ತಿಡುತ್ತಾ, ನಿನ್ನ ಕೈಗೆ ಈ ಬಳೆಗಳು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಅಮ್ಮ ಬಡವರು ಅಂದ್ರು ಬಂಗಾರದ ಬಳೆಗಳು ಹೇಗೆ ಅಂತ ನಿನಗೆ ಅನುಮಾನ ಬರಲಿಲ್ವಾ ಕೇಳಿದಳು. ಅದು ಬಂದಿತ್ತು, ಕೇಳಲಿಲ್ಲ. ಅವನ ಕೈ ತುತ್ತು ತಿನ್ನುತ್ತಾ ನುಡಿದಳು. ಆ ಸಮಯದಲ್ಲಿ ಬಂಗಾರದ ಬೆಲೆ ತುಂಬ ಕಡಿಮೆ ಇತ್ತು. ಅಮ್ಮನಿಗೆ ಬಳೆಗಳು ಅಂದರೆ ತುಂಬ ಇಷ್ಟ. ತಾನು ದುಡಿದ ಹಣದಲ್ಲಿ ತನಗೆ ಅಂತ ಇಷ್ಟಪಟ್ಟು ಮಾಡಿಸಿಕೊಂಡಿದ್ದು ಇದೊಂದೇ. ನನಗೆ ಒಂದು ಬಾರಿ ಹುಷಾರಿಲ್ಲದಾಗ ಟ್ರೀಟ್ಮೆಂಟ್ಗೆ ದುಡ್ಡು ಹೊಂದಿಸಲು ಬಳೆಗಳನ್ನು ಅಡವಿಟ್ಟು ನಂತರ ದುಡಿದು ಬಿಡಿಸಿಕೊಂಡಿದ್ದರಂತೆ. ಆಗಾಗ ಹೇಳೋರು ಬಂಗಾರ ಕಷ್ಟಕಾಲದಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂತ. ಅವರ ನೆನಪಿಗೆ ಇರುವುದು ಒಂದೆರಡು ಫೋಟೋ, ನಾಲ್ಕೈದು ಜೊತೆ ಸೀರೆ, ಮತ್ತೆ ಈ ಬಳೆಗಳು. ಸೂರ್ಯ ಕೊನೆ ತುತ್ತನ್ನು ಭೂಮಿಯ ಬಾಯಿಗಿಟ್ಟನು. ಅವನು ತಾಯಿಯ ಬಗ್ಗೆ ಹೇಳುವಾಗ ಅವನ ಕಣ್ಣಲ್ಲಿ ಕಂಡು ಕಾಣದಂತೆ ಮೂಡುವ ನೀರಿನ ಪೊರೆ, ನಿಷ್ಕಲ್ಮಶ ಮನಸ್ಸಿನಿಂದ ಮಾತನಾಡುವ ಮಾತುಗಳು. ಅವನು ತಾಯಿಯ ಮೇಲೆ ಮೇಲಿಟ್ಟಿರುವ ಪ್ರೀತಿಯನ್ನು ಮತ್ತೆ ಮತ್ತೆ ಸಾಬೀತುಪಡಿಸುತ್ತಿದ್ದವು. ಅವನಿಗೆ ತಂದೆಯ ಪ್ರೀತಿ ಮರಳಿ ಸಿಗಲೇಬೇಕೆಂದು ನಿರ್ಧರಿಸಿಬಿಟ್ಟಳು ಭೂಮಿ. ನಿಮ್ಮದು ಊಟ ಕೇಳಿದಳು. ಮಾಡ್ತೀನಿ ಎಂದವನಿಗೆ ತಾನೇ ಕೈತುತ್ತು ಕೊಡಲು ಮುಂದಾದಾಗ ಸುಮ್ಮನೆ ಬಾಯಿ ತೆರೆದನು. ಅಮ್ಮನ ಕೈತುತ್ತು ತಿಂದು ಇಷ್ಟು ವರ್ಷಗಳ ನಂತರ ಮತ್ತೆ ಆ ಫೀಲ್ ಆಯಿತು ನನಗೆ. Thank you ಭೂಮಿ. ಹೃದಯದ ಒಡತಿಯ ಎದುರು ತೀರ ಮೃದುವಾಗಿ ಬಿಡುತ್ತಾನೆ ಸೂರ್ಯ. Thank you ಎಲ್ಲ ಯಾಕೆ, ಬನ್ನಿ ಹೋಗೋಣ ಅಂದಳು. ಅವಳು ಕರೆದಾಗ ತಟ್ಟೆಯನ್ನು ಎತ್ತಿಟ್ಟು ಹೊರಬಂದನು. ಆಫೀಸ್ ಅಷ್ಟೇ ಅಲ್ಲ, ಅಡುಗೆ ಮನೆ ಕೆಲಸ ಕೂಡ ತುಂಬ ಚೆನ್ನಾಗಿ ಮಾಡುತ್ತೀರಾ, ಅದೃಷ್ಟವಂತೆ ನಾನು. ಭೂಮಿ ಮಾತು ಬದಲಿಸಿ ನಕ್ಕಾಗ ಸೂರ್ಯ ಕೂಡ ಅವಳ ನಗುವಿಗೆ ಜೊತೆಯಾದನು. ಆಫೀಸ್ಗೆ ಹೋಗುವ ಬದಲು ಅವಳ ಮನೆಯತ್ತ ಕಾರ್ ತಿರುಗಿಸಿದ್ದನು. ಅವಳಿಗೆ ಪ್ರಶ್ನೆ ಮಾಡಲು ಅವಕಾಶ ಕೊಡದೆ ಹೇಗಿದ್ರೂ ನಾಳೆ ಗೌರ್ಮೆಂಟ್ ರಜೆ, ನಾಡಿದ್ದು ಭಾನುವಾರ, ಈಗ ಮನೆಗೆ ಹೋಗು, ರೆಸ್ಟ್ ಮಾಡು, ನನಗೆ ಸ್ವಲ್ಪ ಕೆಲಸ ಇದೆ, ಮುಗಿಸಿ ಮನೆಗೆ ಹೋದ ಮೇಲೆ ಕಾಲ್ ಮಾಡ್ತೀನಿ ಎಂದನು. ಅಲ್ಲ, I am okay ನಾವು. ಅವಳು ವಿವರಿಸಲು ಮುಂದಾದಾಗ ಕೈಗೆ ಚಾಕ್ಲೇಟ್ ಕೊಟ್ಟು ಟೇಕ್ ಕೇರ್ ಎಂದು ಹೇಳಿ ಹೊರಟೇ ಬಿಟ್ಟನು. ಅವನು ಹೋದ ದಾರಿಯನ್ನು ನೋಡಿ ಒಳಹೋದ ಭೂಮಿ ಅಜ್ಜಿಗೆ ಹೇಳಿ ಕೋಣೆ ಸೇರಿದಳು. ಸುಸ್ತಾಗಿ ಕಣ್ಣು ಎಳೆಯುತ್ತಿದ್ದ ಕಾರಣ ಹಾಗೆ ಕಣ್ಣು ಮುಚ್ಚಿದ ಅವಳಿಗೆ ಗಾಢವಾದ ನಿದ್ರೆ ಆವರಿಸಿತ್ತು. ಸೂರ್ಯನ ಮನೆಯಿಂದ ತೆಗೆದುಕೊಂಡು ಬಂದಿದ್ದ ಫೋಟೋ ಬ್ಯಾಗ್ನಲ್ಲಿ ಬೆಚ್ಚಗೆ ಕುಳಿತಿತ್ತು. ನಾಳೆ ನೋಡೋಣ ಎಂದುಕೊಂಡು ಮಲಗಿದ್ದ ಭೂಮಿಗೆ ತಿಳಿದಿರಲಿಲ್ಲ ನಾಳೆ ಏನಾಗುವುದೆಂದು. ಹಾಗಾದರೆ ನಾಳೆ ಏನಾಗುವುದರಲ್ಲಿದೆ ಕಾಮೆಂಟ್ ಮಾಡಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.